ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Thrilling Education YouTube channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅನ್ನೋದಾದರೆ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ರಾಜ್ಯಶಾಸ್ತ್ರ ಆ್ಯನ್ಯುವಲ್ ಎಕ್ಸಾಮ್ ಐತೆ. ಆ ಒಂದು ಆ್ಯನ್ಯುವಲ್ ಎಕ್ಸಾಮ್ಗೂ ಹೋಗೋಕ್ಕೆ ಮುಂಚೆ, ಒಂದು ಎಲ್ಲನೂ ಓದ್ಕೊಳ್ಳೋಕ್ಕೆ ಮುಂಚೆ ಒಂದು ಆ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಬ್ಲೂ ಪ್ರಿಂಟ್ನ ನೋಡ್ಕೊಳ್ಳೋದು ಉತ್ತಮ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವಿಡಿಯೋನ ಆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೋಸ್ಕರ ಮಾಡ್ತಾಯಿದ್ದೀನಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ದಯವಿಟ್ಟು ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಬ್ಲೂ ಪ್ರಿಂಟ್ನ ಕ್ಲೀನಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು, ನೀವು ಅತಿ ಹೆಚ್ಚು ಅಂಕವನ್ನು ಗಳಿಸ್ಬೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಎಲ್ಲನೂ ಕೂಡ ನೀವು ಕ್ಲೀನಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದಲ್ಲಿ ನಿಮಗೆ ಅತಿ ಹೆಚ್ಚು ಅಂಕಗಳು ಸಿಗೋದ್ರಲ್ಲಿ ಡೌಟ್ ಇಲ್ಲ ವಿದ್ಯಾರ್ಥಿಗಳೇ. ನೋಡ್ಬೋದು, ಇಲ್ಲೆಲ್ಲ ಕಾಣಿಸ್ತೈತೆ ನಿಮಗೆ ಬ್ಲೂ ಪ್ರಿಂಟ್ನ ಈಗ ತೋರಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಎಲ್ಲ ಒಂದು ಎಲ್ಲ ಅಧ್ಯಾಯಕ್ಕೂ ಸಂಬಂಧಪಟ್ಟಂತೆ ಒಂದು blue print ಇದು. ಇದ್ರ ಪ್ರಕಾರನೇ ಕ್ವಶನ್ಸ್ನ ಬಿಲ್ಡ್ ಮಾಡ್ತಾರೆ. ಯಾವ ಪಾಠದಿಂದ ಎಷ್ಟೆಷ್ಟು ಅಂಕಗಳು ಬರುತ್ತೆ ಅನ್ನೋದು ಈ ಒಂದು ಅಂದರೆ ಈ ಒಂದು blue print ಪ್ರಕಾರನೇ ಬಿಲ್ಡ್ ಮಾಡೋದು. ಅದಕ್ಕೂ ಅದಕ್ಕೆ ಅಂತಲೇ ನಿಮಗೆ ಇದನ್ನು ಮುಂಚೆನೇ ಬಿಡುಗಡೆ ಮಾಡ್ತಾರೆ. ಇದ್ರ ಪ್ರಕಾರನೇ ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡಿ ಎಲ್ಲರೂ ಕೂಡ ಉತ್ತೀರ್ಣರಾಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಬ್ಲೂ ಪ್ರಿಂಟ್ನ ಬಿಡ್ತಾರೆ ಅಂತಲೇ ಹೇಳ್ಬೋದು. ಓಕೆನಾ? ಅದಕ್ಕೋಸ್ಕರ ನೀವು ಇದನ್ನ ಉಪ್ ಇದರ ಉಪಯೋಗನ ಪಡ್ಕೊಂಡ್ರೆ ನಿಮಗೆ ಇನ್ನೂ ಅತಿ ಹೆಚ್ಚು ಅಂಕನ ಗಳಿಸೋದ್ರಲ್ಲಿ ಡೌಟ್ ಇಲ್ಲ ಅಂತಲೇ ಹೇಳ್ಬೋದು. ಪಾಸ್ ಆಗೋ ಪಾಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಈ ಒಂದು ಬ್ಲೂ ಪ್ರಿಂಟ್ನ ನೀವು ಕರೆಕ್ಟಾಗಿ ಸ್ಟಡಿ ಮಾಡ್ತು ಅಂದರೆ. ಹಾಗಾದರೆ ಬನ್ನಿ ಎಲ್ಲ ಒಂದು ಬ್ಲೂ ಪ್ರಿಂಟ್ನ ನೋಡ್ತಾ ಹೋಗೋಣ. ಮೊದಲನೇ ಅಧ್ಯಾಯದಿಂದ ಹಿಡಿದು ಒಂಬತ್ತನೇ ಅಧ್ಯಾಯದವರೆಗೂ ಇಲ್ಲಿ ಕ್ಲೀನಾಗಿ ಯಾವ್ಯಾವ ಪಾಠದಿಂದ ಎಷ್ಟೆಷ್ಟು ಅಂಕಗಳು ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳೇ, ನೋಡ್ಬೋದಾಗಿದೆ ಇಲ್ಲಿ. ಓಕೆನಾ ವಿದ್ಯಾರ್ಥಿಗಳೇ? ಮೊದಲನೇ ಅಧ್ಯಾಯದಲ್ಲಿ ಹನ್ನೆರಡು ಬೋಧನಾ ಅವಧಿ ಎಷ್ಟಿರಬೇಕು ಅಂದರೆ ಹನ್ನೆರಡು ಇರುತ್ತೆ. ಇದರಲ್ಲಿ ಮೊದಲನೇ ಚಾಪ್ಟರಲ್ಲಿ ಎಷ್ಟು ಅಂಕಗಳು ಕೊಡ್ತಾರೆ ಅಂದರೆ ಒಟ್ಟು ಗರಿಷ್ಠ ಅಂಕಗಳು ಹನ್ನೆರಡು ಐತೆ. ಅಂದರೆ ಮೊದಲನೇ ಪಾಠದಿಂದ ಹನ್ನೆರಡು ಅಂಕಗಳಿಗೆ ಬರ್ತೈತೆ. ಎರಡು ಮಾರ್ಕ್ಸ್ದು ಒಂದು ಕ್ವಶನ್ ಇರುತ್ತೆ ವಿದ್ಯಾರ್ಥಿಗಳೇ, ಮತ್ತು ಒನ್ ಮಾರ್ಕ್ಸ್ದು ಒಂದು ಕ್ವಶನ್ ಇರುತ್ತೆ. ತಿಳುವಳಿಕೆಯಲ್ಲಿ ಇಲ್ಲಿ ಮೊದಲನೇದಾಗಿ ಇಲ್ಲಿ ನೋಡ್ಬೋದು, ಜ್ಞಾನ ನಲವತ್ತೊಂಬತ್ತು ಪರ್ಸೆಂಟು, ತಿಳುವಳಿಕೆ ಮೂವತ್ತೇಳು ಪರ್ಸೆಂಟು, ಅದ್ ಅನ್ವಯ ಇಪ್ಪತ್ತೈದು ಪರ್ಸೆಂಟು, ಉನ್ನತ ಹಂತದ ಆಲೋಚನಾ ಕೌಶಲ್ಯ ಹನ್ನೆರಡು ಪರ್ಸೆಂಟ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದರ ಆಧಾರದ ಮೇಲೆ ಇಲ್ಲಿ ಕ್ವಶನ್ಸನ್ನು ಬಿಲ್ಡ್ ಮಾಡ್ತಿರೋದು. ಓಕೆನಾ? ಇಲ್ಲಿ ಮೇಲ್ಗಡೆ ಇಲ್ಲಿ ನೋಡ್ಬೋದು, one marks, two marks, ten marks ಅಂತ ಕೊಟ್ಟಿದ್ದಾರೆ. ನಾವು ಅದರಲ್ಲಿ ನೋಡ್ಕೊ ಹೋಗೋಣ. ಮೊದಲನೇದಾಗಿ ಜ್ಞಾನ ಅಂದರೆ ನಲವತ್ತೊಂಬತ್ತು ಪರ್ಸೆಂಟಲ್ಲಿ ಎರಡು ಮಾರ್ಕ್ಸ್ದು ಒಂದು ಕ್ವಶನ್ ಕೊಟ್ಟವ್ರೆ. ಮತ್ತು ಒನ್ ಮಾರ್ಕ್ಸ್ದು ಒಂದು, ಎರಡು ಮಾರ್ಕ್ಸ್ದು ಒಂದು, ಎರಡು ಮಾರ್ಕ್ಸ್ದು ಒಂದು ಕ್ವಶನು, ಐದು ಮಾರ್ಕ್ಸ್ದು ಒಂದು ಕ್ವಶನ್ ಕೊಟ್ಟವ್ರೆ. ಒಟ್ಟು ಇಲ್ಲಿ ಪ್ರಶ್ನೆಗಳ ಸಂಖ್ಯೆ ಐದು ಇರುತ್ತೆ ಮೊದಲನೇ ಚಾಪ್ಟರಲ್ಲಿ. ಒಟ್ಟು ಅಂಕಗಳು ಎಷ್ಟು ಬರುತ್ತೆ ಅಂದರೆ ಹನ್ನೆರಡು ಮಾರ್ಕ್ಸ್ದು. ಮೊದಲನೇ ಅಂಕಗಳು ಮೊದಲನೇ ಅಧ್ಯಾಯದಿಂದ ಹನ್ನೆರಡು ಅಂಕಗಳಿಗೆ ಬರ್ತೈತೆ ಅಂತಲೇ ಹೇಳ್ಬೋದಾಗಿದೆ.
ಇನ್ನು ಎರಡನೇ ಚಾಪ್ಟ್ರಿಂದ ಹದಿನಾಲ್ಕು ಅಂಕಗಳಿಗೆ ಬರ್ತೈತೆ. ನೀವು ನೋಡ್ಕೋಬೋದು ಯಾವ್ಯಾವುದರಿಂದ ಎಷ್ಟೆಷ್ಟು ಅಂಕಗಳು ಬರ್ತೈತೆ ಅಂತ ನೀವು ನೋಡ್ಕೋಬೋದು. ನಾನು ನಂತರ ಅಲ್ಲಿ ಕ್ಲೀನಾಗಿ ತೋರಿಸ್ತೀನಿ. ಮೊದಲು ಯಾವ್ಯಾವ ಪಾಠದಿಂದ ಎಷ್ಟೆಷ್ಟು ಅಂಕಗಳು ಬರ್ತೈತೆ ಅಂತ ನಾನು ಕ್ಲೀನಾಗಿ ಹೇಳ್ಬಿಡ್ತೀನಿ. ಮೊದಲನೇ ಪಾಠದಿಂದ ಹನ್ನೆರಡು ಅಂಕಗಳು, ಎರಡನೇ ಪಾಠದಿಂದ ಹದಿನಾಲ್ಕು ಅಂಕಗಳು, ಮೂರನೇ ಪಾಠದಿಂದ ಹತ್ತು ಅಂಕಗಳು, ನಾಲ್ಕನೇ ಪಾಠದಿಂದ ಹನ್ನೆರಡು ಅಂಕಗಳು, ಐದನೇ ಪಾಠದಿಂದ ಹತ್ತೊಂಬತ್ತು ಅಂಕಗಳು ಬರ್ತೈತೆ. ಐದನೇ ಪಾಠದಿಂದ ಹತ್ತೊಂಬತ್ತು ಅಂಕಗಳು, ಇನ್ನು ಆರನೇ ಪಾಠದಿಂದ ಹನ್ನೊಂದು ಅಂಕಗಳು ಬರ್ತೈತೆ. ಇನ್ನು ಏಳನೇ ಪಾಠದಿಂದ ಹದಿಮೂರು ಅಂಕಗಳು ಬರ್ತೈತೆ. ಇನ್ನು ಎಂಟನೇ ಪಾಠದಿಂದ ಹದಿನಾರು ಅಂಕಗಳು ಬರ್ತೈತೆ. ಇನ್ನು ಕೊನೆಯದಾಗಿ ಒಂಬತ್ತನೇ ಪಾಠದಿಂದ ಹದಿನಾರು ಅಂಕಗಳು ಬರ್ತೈತೆ ಅಂತಲೇ ಹೇಳ್ಬೋದು. ಒಟ್ಟು ನೂರ ಇಪ್ಪತ್ತ ಮೂರು ನೂರ ಇಪ್ಪತ್ತ ಮೂರು ಅಂಕಗಳು ಬರ್ತೈತೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ಎಷ್ಟೈತೆ ಅಂತ ನೋಡ್ಬೋದು. ನಲವತ್ತ ಎರಡು ಪ್ರಶ್ನೆಗಳ ಸಂಖ್ಯೆ ಇರುತ್ತೆ. ಓಕೆನಾ? ಟೋಟಲ್ ಪ್ರಶ್ನೆಗಳ ಸಂಖ್ಯೆ ನಲವತ್ತ ಎರಡು ಬರ್ತೈತೆ. ಇನ್ನು ಇಲ್ಲಿ ಕ ಡೀಪಾಗಿ ನೀವು ನೋಡ್ಕೋಬೋದಾಗಿದೆ ವಿದ್ಯಾರ್ಥಿಗಳ. ಕ್ಲೀನಾಗಿ ಎಲ್ಲನೂ ತೋರಿಸ್ಕೊ ಹೋಗ್ತಾ ಇರ್ತೀನಿ. ನೀವು ನೋಡ್ಕೋಬೋದು ಯಾವ್ಯಾವ ಪಾಠದಿಂದ ಎಷ್ಟೆಷ್ಟು ಅಂಕಗಳು ಬರುತ್ತೆ ಅಂತ ನಿಮಗೆ ಈಗ ನೀವು ನೋಡ್ಬೋದಾಗಿದೆ. ಇದನ್ನು ಕ್ಲೀನಾಗಿ ನೀವು ನೋಡ್ಕೊಂಡ್ರೆ ಸಾಕು. ಇದ್ರ ಬೇಸ್ ಮೇಲೆ ನೀವು ಆದಷ್ಟು ಓದ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಡಿ ಅಂತ ಹೇಳ್ತಾ ಇದ್ದೀನಿ. ಇದ್ರ ಬೇಸ್ ಮೇಲೇ ಅವರು ಕ್ವಶನ್ಸನ್ನು ಬಿಲ್ಡ್ ಮಾಡೋದು. ನೀವು ಇದ್ರ ಬೇಸ್ ಮೇಲೆ ಓದ್ಕೊಂಡ್ರೆ ನಿಮಗೂ ಇನ್ನೂ ಕೂಡ ಪ್ರಶ್ನೆಗೆ ಉತ್ತರವನ್ನು ಬರೆಯೋಕ್ಕೆ ಹೆಚ್ಚು ಸಾಮರ್ಥ್ಯ ಇದ್ದೇ ಇರುತ್ತೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ಬೋದು. ಓಕೆನಾ ವಿದ್ಯಾರ್ಥಿಗಳೇ? ನೀವು ದಯವಿಟ್ಟು ಇದ್ರ ಬೇಸ್ ಮೇಲೆ ನೀವು ಓದ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾವ್ಯಾವ ಪಾಠದ ಯಾವ್ಯಾವ ಪಾಠದಿಂದ ಎಷ್ಟು ಅಂಕಗಳು ಬರ್ತೈತೆ ಅಂತ ನಿಮ್ಗೆ ಗೊತ್ತಾಗಿದೆ ಈಗ. ಅದರಿಂದ ನೀವು ಯಾವ ಪಾಠದಿಂದ ಎಷ್ಟು, ಯಾವ ಪಾಠಕ್ಕೆ ಎಷ್ಟು ಟೈಮ್ ಇಟ್ಟರೆ ಎಲ್ಲ ಪಾಠನೂ ಕ್ಲಿಯರ್ ಮಾಡ್ಕೋಬೋದು, ಎಲ್ಲ ಸಿಲೆಬಸ್ನ ಕವರ್ ಮಾಡ್ಬೋದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ದಯವಿಟ್ಟು ಎಲ್ಲನೂ ಕೂಡ ಕ್ಲೀನಾಗಿ ಕವರ್ ಮಾಡ್ಕೊಂಡು ಎಲ್ಲನೂ ಕೂಡ ಓದ್ಕೊಂಡು ಹೋಗಿ. ಯಾರೂ ಕೂಡ ಹೆದರ್ಕೊಳ್ಳೋಂಥ ಅವಶ್ಯಕತೆಯೇ ಇಲ್ಲ. ಪೊಲಿಟಿಕಲಲ್ಲಿ ಈಸಿ ಕ್ವಶನ್ ಪೇಪರ್ ಬರುತ್ತೆ ಅಂತ ಈಗಾಗಲೇ ಮಾಹಿತಿ ತಿಳಿಸಿದ್ದಾರೆ. ಇದರಿಂದ ಇದರ ಪ್ರಕಾರ ನೀವು ಎಲ್ಲವನ್ನು ಕೂಡ ಅಧ್ಯಯನ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಯಾವ್ಯಾವುದು ಇಂಪಾರ್ಟೆಂಟ್ ಕ್ವಶನ್ಸ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡನ್ನು ಮಾಡ್ತಾಯಿದ್ದೀನಿ. ಆ ಒಂದು ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಈ ಒಂದು ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನನ್ನ ಎಲ್ಲ ವೀಡಿಯೋ ಅಂದರೆ ಇಂಪಾರ್ಟೆಂಟ್ ಅಂದರೆ ನನ್ನ ಎಕ್ಸಾಮ್ಗೆ ಸಂಬಂಧಪಟ್ಟ ವೀಡಿಯೋಸ್ಗಳೆಲ್ಲ ನಿಮಗೆ ಮೊದಲು ಬರುತ್ತೆ. ನೀವೇ ಮೊದಲು ನೋಡಿ, ನೀವೇ ಹೆಚ್ಚು ಸಮಯವನ್ನು ಉಳಿತಾಯ ಮಾಡಿ, ನೀವೇ ಅತಿ ಹೆಚ್ಚು ಅತಿ ಹೆಚ್ಚು ಅಂಕವನ್ನು ಗಳಿಸ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ಒಂದು ವೀಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ.